ಕನಕ.
ಹಾಯ್ ಅಕ್ಕ.
ಏನೇ ಫೋನ್ ಮಾಡಿ ಅರ್ಜೆಂಟಾಗಿ ಬರೋದಕ್ಕೆ ಹೇಳ್ದೆ?
ಅದಾ, ಮೊನ್ನೆ ಕ್ಯಾಶಿಯರ್ ಜೊತೆ ಮಾತಾಡ್ತಾ ನಮ್ಮನೇಲೂ ಹೂ ಕೊಟ್ಟ ಕೆಲಸ ಮಾಡ್ತೀವಿ ಅಂತ ಹೇಳ್ದೆ. ಅದಕ್ಕೆ ದಿನಾವರ್ತನೆ ಆಗ್ಲಿ ಅಂತ 10 ಮೊಳ ಹೂ ಕೊಡಕ್ ಹೇಳಿದಾರ.
ಒಳ್ಳೆ ವಿಷಯನೇ ಅಲ್ವಾ ಕನಕ? ಅದನ್ನ ಅಮ್ಮಂಗೆ ಹೇಳ್ಬೋದಾಗಿತ್ತಲ್ವಾ, ಅವ್ರಿಗೂ ಸಹಾಯ ಆಗೋದು.
ಇಲ್ಲ ಅಕ್ಕ, ಕಷ್ಟ ಆಗಿರೋದು. ದಿನಾ ಬೆಳಗಾದ್ರೆ ಇರೋ ಕೆಲ್ಸ ಜೊತೆಗೆ ಈ 10 ಮೊಳ ಹೂ ಕಟ್ಬೇಕಿತ್ತು. ಜೊತೆಗೆ ನೀನಾದ್ರೆ ಗಾಡಿಯಲ್ಲಿ ತಂದ್ಕೊಟ್ಟು ಹೋಗ್ಬೋದು, ಅವ್ರೇಗ್ ತರ್ತಾರೆ ಹೇಳು?
ಅದು ನಿಜನೇ. ಸರಿ, ನಾನೇ ಹೂ ಕಟ್ಟಿ ಆ ದುಡ್ಡನ್ನ ಮನೆಗೆ ಕೊಡ್ತೀನಿ ಬಿಡು.
ಬೇಡ ಅಕ್ಕ, ನೀನ್ ಹಾಗೆಲ್ಲ ಮಾಡ್ಬೇಡ. ಇಷ್ಟ್ ದಿನ ನೀನ್ ನಮ್ಮನೆಗಂತ ಹೋರಾಡಿದ್ ಸಾಕು. ಈಗ ನಾನು ಕೆಲ್ಸಕ್ಕೆ ಸೇರಿದ್ದೀನಿ, ಮಂಜು ಕೂಡ ನಮ್ಮೇಲೆ ಡಿಪೆಂಡ್ ಆಗ್ತಾ ಇಲ್ಲ. ಸಣ್ಣ ಪುಟ್ಟ ಸಂಪಾದನೆ ಅಮ್ಮ ಮಾಡ್ಕೋತಾರೆ. ಇನ್ ನಮ್ಗೋಸ್ಕರ ನೀ ಕಷ್ಟ ಪಡ್ಬೇಡ ಅಕ್ಕ.
ಯಾಕೆ ಕನಕ ಹೀಗೆಲ್ಲ ಮಾತಾಡಿ ನನ್ನನ್ನ ನಿಮ್ಮಿಂದ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ಯಾ?
ಛೇ ಛೇ, ಹಾಗೇನೂ ಇಲ್ಲ ಅಕ್ಕ. ಈಗ ನೀನು ಭಾವ ಕೂಡ ರೂಮ್ ಕಟ್ಟಿಸ್ಬೇಕು ಅಂತ ಹೋರಾಡ್ತಾ ಇದ್ದೀರಾ. ಅದ್ರಲ್ಲೂ ನಿನ್ ಕೈಯಲ್ಲಿ ಅದೃಷ್ಟ ಇದೆ ಕಣೆ. ನೀನ್ ಯಾರಿಗ್ ದುಡ್ಡು ಕೊಟ್ರು ಎಲ್ರೂ ಚೆನ್ನಾಗಿರ್ತಾರೆ. ಅದಕ್ಕೆ ಈ ದುಡ್ಡನ್ನ ನೀನ್ ಭಾವ ಕೊಡು, ಅವ್ರು ರೂಮ್ ಕಟ್ಟಿಸ್ತಾರೆ. ನೀವಿಬ್ರು ಚೆನ್ನಾಗಿರ್ಬೇಕು ಅಕ್ಕ.
ಎಷ್ಟು ಬೇಗ ಜವಾಬ್ದಾರಿ ಬಂದ್ಬಿಡ್ತು ಕನಕ ನಿನ್ಗೆ. ನಿನ್ನ ನೋಡ್ತಿದ್ರೆ ನಿಂಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಅಪ್ಪ ಒಬ್ರೇ ಹೋರಾಡಿ ನಮ್ಮ ಮೂರು ಜನನೂ ಕಾಪಾಡ್ತಿದ್ರು. ಈಗ ನಾವೆಲ್ಲರೂ ಒಂದ್ ಸ್ಥಿತಿಗೆ ಬಂದ್ವಿ. ಆದ್ರೆ ಆ ಸಂತೋಷನ ಅನುಭವಿಸಕ್ಕೆ ಅವರೇ ಇಲ್ಲ.
ಅವ್ರಿಲ್ಲ ಅಂತ ನಾನ್ ಯಾವತ್ತೂ ಅನ್ಕೊಂಡಿಲ್ಲ ಅಕ್ಕ. ನಿನ್ ರೂಪದಲ್ಲಿ, ನಿನ್ ಗುಣದಲ್ಲಿ, ನಿನ್ ತ್ಯಾಗದಲ್ಲಿ ಅವ್ರನ್ನ ನಾನು ಯಾವಾಗ್ಲೂ ನೋಡ್ತಾ ಇರ್ತೀನಿ. ನೀ ನಮ್ಮ ಮನೆಗೆ ಎರಡನೇ ತಂದೆ ಅಕ್ಕ. ಸರಿ, ನಾವಿಬ್ರು ಅಳೋದಕ್ಕೆ ಈಗ ಸಮಯ ಅಲ್ಲ, ಬಾ ಕ್ಯಾಶಿಯರ್ನ ಪರಿಚಯ ಮಾಡಿಸ್ತೀನಿ.
ಎಕ್ಸ್ಕ್ಯೂಸ್ ಮೀ, ಡಾಕ್ಟರ್ ಕಮಲಾ ಅವ್ರನ್ನ ನೋಡಬೇಕಿತ್ತು, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ.
5 ಮಿನಿಟ್ಸ್ ವೆಯ್ಟ್ ಮಾಡಿ ಮೇಡಮ್, ಪೇಷಂಟ್ ಇದ್ದಾರೆ, ಕರಿತೀನಿ.
ಶೂರ್.
ಸದ್ಯ ಅಕ್ಕ, ಅಂತೂ ಇಂತೂ ಸಕ್ಸಸ್ ಆಯ್ತು. ಇನ್ ಮುಂದೆ ದಿನಾ ನಿನ್ನ ನೋಡ್ಬೋದು.
ಸರಿ, ಇದೇ ಖುಷಿಲಿ ಊಟ ಮಾಡ್ದಲ್ಲೇ ಎಲ್ಲ ಇರಬೇಡ, ನೀನ್ ಆರೋಗ್ಯ ಕಡೆ ಗಮನ ಕೊಡು, ಅಮ್ಮನೂ ಚೆನ್ನಾಗಿ ನೋಡ್ಕೊ. ನಾನು ಇನ್ನು ಹೊರಡ್ತೀನಿ, ಸರಿನಾ?
ಸರಿ ಅಕ್ಕ. ಅಕ್ಕ ಒಂದ್ ನಿಮಿಷ. ಅಯ್ಯೋ.
ಆಸೆ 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 ಆಸೆ.